ಏನಾರು ಮಾಡ್ಕಂತ ಇವ್ರಿಗೇನು ಸಂಬಂಧ? ಅಗಲಲ್ಲ ಅಗಲಲ್ಲ ಬರೋದು ಇದನ್ನ ಹೇಳದ, ಇವ್ರದ್ದೇನು ಮಾಡ್ತಾ ಇದಾರಂತೆ? ನಮ್ಮ ದೊಂಬರಾಟ ಆದ್ರೆ ಶಶಿ ತರೂರಿಗೆ ಎದಕ್ಕೆ ಕಳಿಸ್ಯಾರಂತೆ? ಆಯ್ತು, ನಮ್ಮ ದೊಂಬರಾಟ ಇಟ್ಕೊಂಬಿಡೋಣ ಬಿಡ್ರಿ. ಶಶಿ ತರೂರಿಗೆ ಎದಕ್ಕೆ ಕಳಿಸಿ, ಇದೇನು ಆಟ ಅಂತೆ? ಶಶಿ ತರೂರಿಗೆ ಕಳಿಸಿದ್ರಲ್ಲ, ಇದೇ ಆಟ ಅಂತೆ. ಮತ್ತೆ ಒಂದು ಸಪ್ರೇಟ್ ಕಮಿಟಿ ಹೋಯ್ತಲ್ಲ ನೋಡ್ರಿ, ನೀವು ಭಾಳ ಹತ್ರದಿಂದ ಗಮನಿಸ್ರಿ. ಪ್ರಧಾನಮಂತ್ರಿಯವರು 90 ದೇಶಕ್ಕೆ ಹೋದಾಗ ಯಾವುದು ಚೀಫ್ ಸೆಕ್ರೆಟರಿ ಹೋಗಲ್ಲ, ಯಾವುದು ಫಾರಿನ್ ಮಿನಿಸ್ಟರ್ ಅವ್ರ ಜೊತೆ ಹೋಗೋದೇ ಇಲ್ಲ, ಕನ್ಸರ್ನ್ ಮಿನಿಸ್ಟ್ರು ಹೋಗೋದಿಲ್ಲ. ಯಾವುದೇ ಘೋಷಣೆಗಳು ಮಾಡಿದ್ರೆ ಕನ್ಸರ್ನ್ ಮಿನಿಸ್ಟರ್ ಇರಂಗಿಲ್ಲ, ಯಾವುದು ಕ್ಯಾಬಿನೆಟ್ ಡಿಸಿಷನ್ಗಳು ಇರಂಗಿಲ್ಲ, ಮೀಡಿಯಾದಲ್ಲಿ ಬರೋದು ಹೇಳೋದು, ಇದೇ ವ್ಯವಸ್ಥೆ ಇರುತ್ತಾನೆ ಕಳೆದ 11 ವರ್ಷದಿಂದ. ಸುಮ್ಮನೆ ನಮ್ಮ ಹತ್ರ ಬರೋದು ದೊಂಬರಾಟ ದೊಂಬರಾಟ, ಏನು ದೊಂಬರಾಟ ಏನು ಮಾಡಿದೀವಿ ನಾವು? Yes, there could be some difference. So what does it matter to the administration? ಏನು ರಾಂಗ್ ಏನಿದೆ? ನಾವು ಏನು ಅಡ್ಮಿನಿಸ್ಟ್ರೇಷನ್ ಏನು ರಾಂಗ್ ಆಗಿದೆ ರೀ? Today proudly I can say Karnataka last 5 decades, ಕಳೆದ 5 ಶತಮಾನಗಳಲ್ಲಿ 50 ವರ್ಷಗಳಲ್ಲಿ Karnataka is number 1 GDP today. ಯಾವುದು BJP ruled state ಇವತ್ತು ನಂಬರ್ 1 ಇದಾವೆ? ಗುಜರಾತ್ ನಂಬರ್ 1 ಇದೆಯಾ? ಗುಜರಾತ್ ಯಾವ್ದ್ರ ನಂಬರ್ 1 ಇದೆ? ಮಧ್ಯಪ್ರದೇಶ ಯಾವ್ದು ನಂಬರ್ 1 ಇದೆ? ಬಿಹಾರ್ ಯಾವ್ದು ನಂಬರ್ 1 ಇದೆ? BJP ruled ಸ್ಟೇಟ್ಗಳು ಇಡೀ ಭಾರತ ದೇಶದಲ್ಲಿ ಇವತ್ತು ಯಾವುದೇ ರೀತಿಯಾದಂಥ ಸ್ಟೇಟ್ಗಳಿದಾವೆ? ಯಾವುದನ್ನು ಲೆಕ್ಕಾಚಾರ ಮಾತನಾಡೋರು ಇದ್ದಾರಾ? BJP ಯಾರನ್ನ ಮಾತನಾಡೋರು ರೆಡಿ ಇದ್ದಾರಾ? ಇವತ್ತು MP Bihar, ನೀವು MP Bihar ಹಾಗೂ UP ಸೇರಿದರೆ ಸುಮಾರು 96,000 ಶಾಲೆಗಳಲ್ಲಿ 60,000 ಶಾಲೆಗಳು ಅಲ್ಲೇ ಕ್ಲೋಸ್ ಆಗಿದ್ದಾವೆ. 2 ಕೋಟಿ ಮಕ್ಕಳು ಇವತ್ತು ಈ ದೇಶದಲ್ಲಿ ಸುಮಾರು 5ರಿಂದ 8ನೇ ಕ್ಲಾಸಿಂದ ಹೊರಗಾಗಿದ್ದಾರೆ. ಇದು ಯಾರಿಗೋಸ್ಕರ? ಇದ್ರ ಬಗ್ಗೆ ಚರ್ಚೆ ಬೇಡ. ಸುಮ್ಮನೆ ಬರೋದು, ಯಾವುದು ಲಾಜಿಕ್ ಇಲ್ಲ, ಹೇಳೋದು ಹೋಗ್ಬಿಡೋದು. ಇವತ್ತು 2 ಕೋಟಿ ಮಕ್ಕಳು 5ನೇ ಕ್ಲಾಸಿಂದ 8ನೇ ಕ್ಲಾಸು ಈ ದೇಶದಲ್ಲಿ ಹೊರಗಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಬೇಡ. ಇದೇ ಮಹಾರಾಷ್ಟ್ರದಲ್ಲಿ 843 ಹೆಣ್ಮಕ್ಳು ಆ ಊಂಬನ ಇವತ್ತು ಅವ್ರು ಸ್ಯಾಕ್ ಮಾಡ್ಕೊಂಡಿದ್ದಾರೆ, ಗರ್ಭಕೋಶವನ್ನ ತ್ಯಾಗ ಮಾಡಿದ್ದಾರೆ ಹೋಗಿ. ಇದು ಇಡೀ ವ್ಯವಸ್ಥೆಗೆ, ಈ ಮಾನವನ ವ್ಯವಸ್ಥೆಗೆ, ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಪೊಲಿಟಿಕಲ್ ಪಾರ್ಟಿಗೆ ನಾಚಿಕೆ ಆಗ್ತಕ್ಕಂಥ ಕೆಲಸ ಇದು. It's a shame on all the people in this country where 843 women ಹೋಗಿ ಅವ್ರ ಗರ್ಭಕೋಶವನ್ನು ತಕ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕಲ್ಲ ನಮ್ಮೆಲ್ಲ ಗಂಡ್ಮಕ್ಳಿಗೆ. ಇದೆಲ್ಲ ಆಗಿರೋದು ಮಹಾರಾಷ್ಟ್ರದಲ್ಲಿ ಆಗಿರೋದು, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಎದಕ್ಕಾಗಿ? ಅವರಿಗೆ ಕೂಲಿ ಸಿಗಲ್ಲ, ಶುಗರ್ ಕೇನಿಗೆ ಒಂದು ದಿವಸ ಹೋಗಿದ್ರೆ ದುಡ್ಡು ಸಿಗಲ್ಲ ಅಂತ ಹೇಳಿ ಆಗಿರ್ತಕ್ಕಂಥದ್ದು. ಇವತ್ತೆಲ್ಲ ಇದು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ BJPಯ ಕಾಂಗ್ರೆಸ್ಸು ಎಲ್ಲ ಗಂಡ್ಮಕ್ಳಿಗೆ ನಮ್ಗೆ ನಾಚಿಕೆ ಆಗ್ತಕ್ಕಂಥದ್ದಲ್ಲ ಇದು. ಈ ವಿಷಯ ಎಲ್ಲ ನಾವು ಮಾತಾಡ್ಬೇಕಾ ಬೇಡ? ಇದು ಎಲ್ಲಾಗಿರೋದು? ಯಾರ ಯಾರ ಯಾವ ರಾಜ್ಯದಲ್ಲಿ ಆಗಿರೋದು ಇದು? ಸುಮ್ಮನೆ ಏನೋ ಬರೋದು, ಮಾತನಾಡೋದು, ಹೋಗೋದು. ನೋಡ್ರಿ, ಸಮಸ್ಯೆಗಳ ಬಗ್ಗೆ ಮಾತನಾಡ್ರಿ. ಏನು ಪರ್ಮನೆಂಟ್ ಯಾರು ಉಳಿಯಂಗಿಲ್ಲ. ಪ್ರಧಾನಮಂತ್ರಿ ಮೋದಿ ಸಾಹೇಬ್ರು ಇನ್ನು 50 ವರ್ಷ ಇರಂಗಿಲ್ಲ ಈ ಪ್ರಪಂಚದಲ್ಲಿ. ಆದರೆ ಈ ದೇಶದ ವ್ಯವಸ್ಥೆಗೆ ಯುವಕರಿಗೆ ವಿಶೇಷವಾಗಿ ಮನವಿ ಮಾಡ್ಕೊಳ್ತೀನಿ, ಚೆನ್ನಾಗಿ ಓದ್ಕೊಳ್ಳಿ, ಪ್ರಶ್ನೆ ಕೇಳ್ರಿ. ಈ ದೇಶ ಕಾಂಗ್ರೆಸ್ದಲ್ಲ BJP ಅಂತ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ನಮಸ್ಕಾರ.
ಅಲ್ಲ ಸರ್, ಇಲ್ಲಿ
ಎರಡನೇದು, ಇಲ್ಲಿವರೆಗೆ ಸುಮಾರು 12,000 ಕೋಟಿ. So on behalf of all the women who have travelled, more than 500 crore people have travelled, ಅವ್ರ ಪರವಾಗಿ ನಮ್ಮ ಸರ್ಕಾರ ಇವತ್ತು 12,000 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಇದರಿಂದ ಏನಾಗಿದೆ ಅಂತಂದ್ರೆ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಬರೀ ಉಚಿತವಾಗಿ ದುಡ್ಡು ಕೊಟ್ಟಿದ್ದೇವೆ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಹೆಣ್ಮಕ್ಳ ಪಾರ್ಟಿಸಿಪೇಷನ್ ಇನ್ ಲೇಬರ್ ಡಿಪಾರ್ಟ್ಮೆಂಟು ಅಂದರೆ ಲೇಬರ್ ಔಟ್ಪುಟ್ನಲ್ಲಿ, ಎಂಪ್ಲಾಯ್ಮೆಂಟ್ನಲ್ಲಿ ಜಾಸ್ತಿ ಆಗಿದೆ. ಇದರಿಂದ ಗುಡಿಗಳಿಗೆ, ಗುಂಡಾರಗಳಿಗೆ ಹೋಗ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಗಳಿಗೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಹೆಣ್ಮಕ್ಳು ಹೋದರೆ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಪ್ರಯಾಣ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ, ಉಪಮುಖ್ಯಮಂತ್ರಿಯವರಿಗೆ ಆಶೀರ್ವಾದ ಕೂಡ ಮಾಡಿದ್ದಾರೆ ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಈ ಹೊಸ ಬಸ್ಸುಗಳು ಎಷ್ಟು ಬರ್ತವೆ ಸರ್? ಅಂದ್ರೆ ಈಗ ಮತ್ತೆ 300.
ಅಲ್ಲ, ಈಗ ಅಲ್ಲ, ಇನ್ನು 300 ಬಸ್ ಬರ್ತವೆ. ಬಟ್ ಆ್ಯಸ್ ಆಫ್ ನಾವು 5600 ಬಸ್ಸಸ್ಗಳನ್ನ 5600 ಬಸ್ಸಸ್ನಲ್ಲಿ 5000 ಬಸ್ಸಸ್ನ ಖರೀದಿ ಮಾಡಿ ಥ್ರೂಔಟ್ ಸ್ಟೇಟ್.
ಸಂತೋಷ್ ಲಾಡ್ ಅವರು ಮಾತೆತ್ತಿದ್ರೆ ಟ್ರಂಪು ಮತ್ತು ಮೋದಿ ಬಗ್ಗೆ ಮಾತಾಡ್ತಾರೆ, ಸ್ಥಳೀಯವಾಗಿ ಮಾತಾಡೋದು ಯಾವತ್ತು ಕಲಿತಾರೆ ಅಂತ.
ದೇಶದ ಇತಿಹಾಸದಲ್ಲಿ 500 ಕೋಟಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಪ್ರಯಾಣ ಉಚಿತವಾಗಿ ಮಾಡಿರ್ತಕ್ಕಂಥ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಮಾಡಿರ್ತಕ್ಕಂಥ ಉದ್ದೇಶ, ನಾವು ಏನು ಮಾತನ್ನು ಕೊಟ್ಟಿದ್ವಿ, ಶಕ್ತಿ ಯೋಜನೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಪ್ರಾರಂಭ ಮಾಡಿ ಇವತ್ತು 500 ಕೋಟಿ ಹೆಣ್ಮಕ್ಳು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು 10,000ಕ್ಕೂ ಹೆಚ್ಚು ನಿಯರಿಂಗು ನಾವು ಎಂಪ್ಲಾಯ್ಮೆಂಟ್ಗಳನ್ನ ತುಂಬಿಕೊಂಡಿದ್ದೇವೆ. 5,000ಕ್ಕೂ ಹೆಚ್ಚು ಬಸ್ಸುಗಳನ್ನ ಹೊಸದು ಖರೀದಿ ಮಾಡಿದ್ದೇವೆ. ಇವತ್ತು ನನ್ನ ಪ್ರಕಾರ ಇರ್ತಕ್ಕಂಥ ಮಾಹಿತಿ ಪ್ರಕಾರ 25,000 ಬಸ್ಸುಗಳು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ KSRTC ಡಿಪಾರ್ಟ್ಮೆಂಟಲ್ಲಿದೆ. 150ಕ್ಕೂ ಹೆಚ್ಚು ಅವಾರ್ಡ್ಗಳನ್ನ ಕಳೆದ 2 ವರ್ಷಗಳಿಂದ ಪಡೆದಿದ್ದೇವೆ. ನೀವು ಕಂಪೇರ್ ಮಾಡಿದ್ರೆ ತಮಿಳುನಾಡಿಗೆ ಮಹಾರಾಷ್ಟ್ರ ಕಂಪೇರ್ ಮಾಡಿದ್ರೆ, Maharashtra and Tamil Nadu, they have got more population but less number of buses. ನಾವು ವಿಶೇಷವಾಗಿ 2019ನೇ ಇಸ್ವಿನಲ್ಲಿರ್ತಕ್ಕಂಥ ಡೀಸೆಲ್ ಪ್ರೈಸಿಗೆ ಈಗಿರ್ತಕ್ಕಂಥ ಡೀಸೆಲ್ ಪ್ರೈಸಿಗೆ ಕಂಪೇರ್ ಮಾಡಿ ನೋಡಿದ್ರೆ ಸುಮಾರು 30-40 ರುಪೀಸ್ ಇನ್ಕ್ರೀಸ್ ಆಗಿದ್ದರೂ ಕೂಡ what increment we have made is only 15% of increment ಮಾಡಿದ್ದೇವೆ. ಬೇರೆ ರಾಜ್ಯಗಳಿಗೆ, ಮಹಾರಾಷ್ಟ್ರ ರಾಜ್ಯಗಳಿಗೆ ನಾವು ಕಂಪೇರ್ ಮಾಡ್ಕೊಂಡು ನೋಡಿದ್ರೆ ಪರ್ ಕಿಲೋಮೀಟರ್ ಅಂತ ನಾವೇನು ಹೇಳ್ತೀವಿ, per kilometre Karnataka is still less than comparatively other states. ಈ ಒಂದು we are taking 50% women free of cost. The noting point is ಹೇಳ್ತಿರೋದು ನಾವು ಯಾವುದು ಸ್ಥಳೀಯ ವಿಷಯದಲ್ಲಿ ಮಾತನಾಡ್ತಿಲ್ಲ ಅಂತ ಒಂದು. ಎರಡನೇದು, ಅವರು ಟ್ರಂಪ್ ಪರವಾಗಿ ಅಥವಾ ವಿರುದ್ಧ ಮಾತಾಡ್ತಿಲ್ಲ, ನಾವು ಟ್ರಂಪ್ ವಿಷಯನೇ ಮಾತಾಡಿಲ್ಲ. ಟ್ರಂಪು ಕಳೆದ 40-50 ದಿನಗಳಲ್ಲಿ 25 ಬಾರಿ ಹೇಳಿದ್ದಾರೆ ಅವರು. ಏನಂತ, ನಾನೇ ವಾರ್ ನಿಂದಿರಿಸಿದ್ದು, ನಾನೇ ವಾರ್ ನಿಂದಿರಿಸಿ. ನಾವು ಹೇಳಿವ? ಯಾರು ಹೇಳಿದಾರ? ಟ್ರಂಪ್ ಯಾರ friend? My friend, India's friend. ಯಾರು ಹೇಳಿದ್ದು? ನಾವು ಹೇಳಿದ್ವಾ? ಯಾರು ಹೇಳಿದ್ದು? My friend, India's friend. ಅಲ್ಲಿ ಮೋಡಿ ಹೌಡಿ ಅಂತ ಒಂದು ದೊಡ್ಡ ಕಾರ್ಯಕ್ರಮ ಆಯಿತು, ಅಲ್ಲಿ ಹೋಗಿ ಟ್ರಂಪ್ ಸರ್ಕಾರ ಅಂತ ಹೇಳಿದ್ರು. ಇಲ್ಲಿ ಬಂದು 100 ಕೋಟಿ ವೆಚ್ಚದಲ್ಲಿ ಟ್ರಂಪ್ ಸಾಹೇಬರ ದೊಡ್ಡ ಏನೋ ಮೆರವಣಿಗೆ ಮಾಡ್ಕೊಂಡು ಗುಜರಾತ್ನಲ್ಲಿ ದೊಡ್ಡ ಕಾರ್ಯಕ್ರಮ ಆಯಿತು. We welcome for it, that's not an issue. But the fundamental question is, when the Trump himself, Mister Trump, a president of America, every time ಇವಲ್ಲಿವರೆಗೆ 25 times is been consistently telling that I am instrumental, I am the person who has stop the war ಅಂತ ಅವ್ರು ಕ್ಲೇಮ್ ಮಾಡ್ತಿದ್ದಾರೆ. ಯಾರು? ಟ್ರಂಪ್ ಅವ್ರು ಕ್ಲೇಮ್ ಮಾಡ್ತಿದ್ದಾರೆ. ನಮ್ಮ ಕೇಂದ್ರದ ಯಾವುದೇ ಒಬ್ಬ ಸಚಿವರು ಅಥವಾ ಪ್ರಧಾನಮಂತ್ರಿಯವರು ಅದಕ್ಕೆ ಉತ್ತರ ಕೊಡ್ತಲ್ಲತಕ್ಕಂಥ ಪ್ರಶ್ನೆ ಕೇಳಿದ್ರು, ಅದು ತಪ್ಪೇನಿದೆ? ಏನಂತಂದ್ರೆ BJP ಅವರಿಗೆ ಕೇಂದ್ರ ಸರ್ಕಾರ ವಿರುದ್ಧ ಒಂದು ಪ್ರಶ್ನೆ ಕೇಳಬಾರ್ದು.
ಇವ್ರಿಗೆ ಕೇವಲ ರಾಜ್ಯದ ವಿಷಯ ಮಾತನಾಡಬೇಕು. ಇವರಾದರೆ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರ ಬಗ್ಗೆ ಮಾತಾಡ್ಬೋದು. ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ಬೋದು, ಇಂದಿರಾ ಗಾಂಧಿ ಬಗ್ಗೆ ಮಾತಾಡ್ಬೋದು, ನೆಹರು ಅವ್ರ ಬಗ್ಗೆ ಮಾತನಾಡ್ಬೋದು, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಲೀಡರ್ ಬಗ್ಗೆ ಅವ್ರು ಮಾತನಾಡ್ಬೋದು. ಇವರಿಗೆ ಒಂದೇ ಒಂದು ಏನು ಪ್ರಶ್ನೆ, ಸರಿಯಾದಂಥ ಪ್ರಶ್ನೆ ಕೇಳಬಾರ್ದು, ಅವರಿಗೆ ಮುಜುಗರ ಆಗ್ತಕ್ಕಂಥ ಪ್ರಶ್ನೆಗಳು ಕೇಳಬಾರ್ದು. ಕೇಳಿಬಿಟ್ರೆ ಸಂತೋಷ್ ಲಾಡ್ ಹಂಗೆ ಮಾತನಾಡ್ತಾನೆ, ಸಂತೋಷ್ ಲಾಡ್ ಹಿಂಗೆ ಮಾತನಾಡ್ತಾನೆ ಅಂತ ಹೇಳ್ತೀವಿ ನಾವು. ನಮ್ಮ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿ ಸಾಹೇಬರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ, BJPಯವ್ರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನು ಮಾತುಗಳನ್ನ ಕೊಟ್ಟಿದ್ರು ಅದನ್ನು ನಾವು ಯಾವಾಗಲೂ ಸವಾಲಾಗಿ ನಾವು ಕೇಳ್ತಾ ಇದ್ದೇವೆ. ಅದು ಬಿಟ್ಟರೆ ನಮಗೆ ಅವ್ರಿಗೆ ಏನು ಪರ್ಸನಲ್ ಅಜೆಂಡಾ ಇದೆ? ಇವತ್ತು ಯಾವ ಯಾವ ಇಲಾಖೆಯಲ್ಲಿ ಅಥವಾ ಕಳೆದ 11 ವರ್ಷದಲ್ಲಿ ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಇವತ್ತು ಭಾರತ ದೇಶದ ಮುಂದೆ ಇದೆ? ನಾವು ಮೊನ್ನೆ ತಾನು ಹೇಳ್ತಾ ಇದ್ವಲ್ಲ, ಯಾರು ಇವ್ರಿಗೆ ಅಕ್ಷಯ್ ಕುಮಾರ್ ಕರ್ಕೊಂಬಂದು ಭಾಳ ದೊಡ್ಡದಾಗಿ ಒಂದು ಪ್ರಮೋಷನ್ ಮಾಡಿದ್ರು. ಯಾವುದೇ ದೇಶಕ್ಕೆ ಹೋದರೆ ನಮಗೆ ಪಾಸ್ಪೋರ್ಟ್ ನೋಡಲ್ಲ ಅಂತ ಹೇಳಿದ್ದವರು. You are from the country of Modi ಅಂತ ಅವ್ರು ಹೇಳಿರೋದು. Are you from the country of Modi ಅಂದರೆ ಇದ್ರಾಗ ಇಂಡಿಯಾ ಇಲ್ಲ, ಇದ್ರಾಗ ಇಂಡಿಯಾ ಇಲ್ಲ. ಈ ಅಕ್ಷಯ್ ಕುಮಾರ್ಗೆ ಇಂಡಿಯನ್ ಪಾಸ್ಪೋರ್ಟ್ ಇಲ್ಲ, ಆತನ ಕೆನಡಿಯನ್ ಪಾಸ್ಪೋರ್ಟ್ ಇದು ಪುಣ್ಯಾತ್ಮಂದು. ಆತಗ ಈಗ ಇಂಡಿಯನ್ ಪಾಸ್ಪೋರ್ಟ್ ತೊಗೊಂಡಾನೆ. ಇಂಥವ್ರ ಹತ್ರ ಪಬ್ಲಿಸಿಟಿ ಮಾಡ್ಕೊಳ್ತಾರೆ. 75 78 ಇರ್ತಕ್ಕಂಥ ರ್ಯಾಂಕಿಂಗು ಇವತ್ತು 140 ರ್ಯಾಂಕಿಂಗ್ ಹೋಗಿದ್ದೀವಿ. ಇದು ಸರಿ ಪ್ರಶ್ನೆ ಎಲ್ಲ ನೀವು ಕೇಳ್ರಿ. When we under leaders of Manmohan Singh we were at the ranking of 78 to 78 ಇತ್ತು 2014ನಲ್ಲಿ. ಈಗ subsequently we are in 10 ಇಯರ್ಸ್ನಲ್ಲಿ 140ನೇ ಸ್ಥಾನಕ್ಕೆ ಹೋಗಿದ್ದೀವಿ. ಇದಕ್ಕಿನ್ನ ನಾಚಿಕೆಗೇಡು ಯಾವ್ದನ್ನ ಇದೆಯಾ? ಮತ್ತೆ ನೋಡಿದ್ರೆ ಪಬ್ಲಿಸಿಟಿ ಮಾಡ್ಕೊಳ್ಳೋದು 90 ಕಂಟ್ರಿಗಳಿಗೆ ಹೋಗಿ ಬಂದಿದ್ದೀರಿ. ಇವತ್ತು ಶಶಿ ತರೂರ್ ಯಾಕೆ ಬೇಕಾಯ್ತು ನಿಮಗೆ ಹೋಗಿ? When you have travelled yourself, when we have claimed our self you are the most Vishwaguru, why do you want Shashi Tharoor? ಯಾಕೆ ಬೇಕು ನಿಮಗೆ? ಶಶಿ ತರೂರ್ ಯಾಕೆ ಪ್ರಮೋಟ್ ಮಾಡ್ತಾ ಇದ್ದೀರಿ? ಯಾಕೆ BJPಲಿ ಇಂಗ್ಲೀಷ್ ಮಾತಾಡೋರು ಯಾರಿಲ್ವಾ? ಅಲ್ಲಿ ಬೇರೆ ದೇಶದಲ್ಲಿ ಹೋಗೆಲ್ಲ ಮಾತನಾಡ್ಬೋದಲ್ಲ. BJP ಅವ್ರ ಹತ್ರ ಇಂಗ್ಲೀಷ್ ಮಾತನಾಡೋದಕ್ಕಂತೇಳಿ ಶಶಿ ತರೂರ್ ಕರ್ಕೊಂಡು ಹೋಗ್ತಾ ಇದ್ದೀರಾ? What is the reason you are taking Shashi Tharoor today? What is the reason that you are taking Mister Shashi Tharoor today for different part of the world? Why? ಯಾಕೆ BJPಯಲ್ಲಿ ಯಾರು ಸಮರ್ಥರಿಲ್ವಾ? BJPಯಲ್ಲಿ ಯಾರು ಸಮರ್ಥರಿಲ್ವಾ ರೀ ಹೋಗಿ ಮಾತನಾಡೋಕ್ಕೆ ನಮ್ಮ ದೇಶದ ಬಗ್ಗೆ? ಆಯಿತು, ಕರ್ಕೊಂಡು ಹೋಗಿದ್ದೀರಿ, ಸ್ವಾಗತ ಮಾಡೋಣ, ಅದ್ರೇನು ಡೌಟ್ ಇಲ್ಲ. ಓಕೆ, ಬಟ್ ಯಾಕೆ ಬೇಕಾಯ್ತು ನೆಸಿಟಿ? ಯಾಕೆ ಬೇಕಾಯಿತು ಶಶಿ ತರೂರ್ ಹೋಗ್ತಕ್ಕಂಥ ನೆಸಿಟಿ ಯಾಕೆ ಬಂತು ಅಂತಂದರೆ, ಕಳೆದ 11 ವರ್ಷದಲ್ಲಿ ಇಷ್ಟೆಲ್ಲ ಹೋಗಿ ಟ್ರಾವೆಲ್ ಮಾಡಿದ್ರು ಕೂಡ ಇವತ್ತು 193 ದೇಶದಲ್ಲಿ 183 ದೇಶ ಪಾಕಿಸ್ತಾನ ಪರ ಓಟ್ ಹಾಕಿದೆ. 193 ದೇಶದಲ್ಲಿ 183 ದೇಶಗಳು ಪಾಕಿಸ್ತಾನ ಪರ ಓಟ್ ಚಲಾಯಿಸಿದೆ. ಇವತ್ತು ನಮ್ಮ ಮಾಲ್ಡೀವ್ಸ್ ತಗೊಳ್ರಿ, ಶ್ರೀಲಂಕಾ ತಗೊಳ್ರಿ, ಮಾರಿಷಸ್ ತಗೊಳ್ರಿ, ಮಾಲ್ಡೀವ್ಸ್ ತಗೊಳ್ರಿ, ಭೂಟಾನ್ ತಗೊಳ್ರಿ, ನೇಪಾಲ್ ತಗೊಳ್ರಿ. ನೇಪಾಲ್ 100% ಹಿಂದೂ ರಾಷ್ಟ್ರ ಇರ್ತಕ್ಕಂಥ ಕಂಟ್ರಿ. ಇವತ್ತು ನೇಪಾಲ್ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಇದು ಏನು BJP ಅಂದರೆ ಏನು ದೇಶ ಅವ್ರದನ? ಇದು ಮೋದಿ ಸಾಹೇಬ್ರದ್ದು ಈ ದೇಶ. ಮೋದಿ ಸಾಹೇಬರು ಈ ಭಾರತ ದೇಶದ ಪ್ರಧಾನಮಂತ್ರಿಗಳು. ಈ ದೇಶ ಯಾವುದು BJPಗೆ ಸಂಬಂಧ ಅಲ್ಲ, ಯಾವುದು ಕಾಂಗ್ರೆಸ್ಗೆ ಸಂಬಂಧ ಅಲ್ಲ. ಅರ್ಥ ಆಯ್ತು? ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗೆ ಯಾವುದೇ ರಾಜ್ಯದ ಯಾವುದೇ ಮುಖ್ಯಮಂತ್ರಿಗೆ ಯಾರಿಗ ಪ್ರಶ್ನೆ ಕೇಳ್ತಕ್ಕಂಥ ಅವಕಾಶ ಇದೆ. ಆ ಅವಕಾಶನ ನಾವು ಚಲಾಯಿಸ್ತಿದ್ದೀವಿ. ಅದನ್ನು ಕೇಳಿದ ತಕ್ಷಣ ಮುಗಿಯ ಬಿದ್ದು ಬಿಡೋದು, ಸಂತೋಷ್ ಲಾಡ್ ಸುಮ್ಮನೆ ಸುಮ್ಮನೆ ಏರಾಬೇರಿ ಮಾತನಾಡ್ತಾನಂತಕ್ಕಂಥದ್ದು. ನಾನು ಕೇಳ್ತಕ್ಕಂಥ ಪ್ರಶ್ನೆಯಲ್ಲಿ ತಪ್ಪಿದ್ರೆ ನೀವು ಅವ್ರಿಗೆ ಹೇಳಿ, ನನಗೆ ಹೇಳಿ. If there is any wrong in if I am telling any making statement, ಅಥವಾ ನಾನು ಹೇಳಿರ್ತಕ್ಕಂಥ ವಿಚಾರದಲ್ಲಿ ರಾಂಗ್ ಇದ್ದರೆ ನಾನು.